ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ರುದ್ರ ಬ್ಯಾಡಗಿ ಹರಿತಾ ಇದ್ವಿ. ಸೊ ಇವತ್ತು ಮತ್ತು ನಿನ್ನೆ 2 ದಿನ ಹರಿದಿದ್ದೀವಿ. ಸೊ 2 ದಿನದ ವಿಡಿಯೋನ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಸೊ ಅದ್ರ ಜೊತೆನೇ ಇವತ್ತು ನಡೆದಿರತಕ್ಕಂಥ ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ರೀತಿ ಮಾರ್ಕೆಟ್ ನಡೆದಿದೆ, ಗುಂಟೂರು ಹಾಗೂ ವಾರಂಗಲ್ ಕಮ್ಮ ಈ 4 ಮಾರ್ಕೆಟ್ಗಳಲ್ಲಿ ಹೊಸ ಕಾಯಿ ಯಾವ ರೀತಿ ಮಾರಾಟ ಆಗಿದೆ ಅಂತೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಪ್ರಸ್ತುತ ಇವತ್ತು ನಮ್ಮೂರಿಂದ ಹೋಗಿರತಕ್ಕಂಥ ರುದ್ರ ಬ್ಯಾಡಗಿ ಆತ ಆಗಿರ್ಬೋದು, ಕೇಡ್ ಆಗಿರ್ಬೋದು, 5531 ಆಗಿರ್ಬೋದು, ಯಾವ ರೀತಿ ಮಾರಾಟ ಆಗಿದಾವೆ ಅಂದರೆ 5531 ಮಚ್ಚೆಗಾಯಿ ಬಂದ್ಬಿಟ್ಟು 11,000 ಮಾರಾಟ ಆಗಿದ್ದಾವೆ. 5531 ಒಳ್ಳೆಯ ಕಾಯಿ ಬಂದ್ಬಿಟ್ಟು 14,000 ಮಾರಾಟ ಆಗಿದ್ದಾವೆ ನಮ್ಮೂರಿಂದ ಹೋಗಿರ್ತಕ್ಕಂಥದ್ದು. ಓಕೆ, ಇನ್ನು ರುದ್ರ ಬ್ಯಾಡಗಿ ಬಂದ್ಬಿಟ್ಟು 17ರಿಂದ 20,000ದವರೆಗೂ ಮಾರಾಟ ಆಗಿದೆ. ಚೆನ್ನಾಗಿರ್ತಕ್ಕಂಥವು 21,000 ಕೂಡ ಮಾರಾಟ ಆಗಿದ್ದಾವೆ. ಓಕೆ, ರುದ್ರ ಬ್ಯಾಡಗಿ. ಇನ್ನು ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು ಹೊಸ ಕಾಯಿಗಳ ಸಂಖ್ಯೆ 25,000 ಚೀಲಗಳು ಬಂದಿದ್ದಾವೆ. ಅದರಲ್ಲಿ ಡಬ್ಬಿ ಡಿಲಿಕ್ಸ್ 55ರಿಂದ 68,500ವರೆಗೂ ಮಾರಾಟ ಆಗಿದೆ ಡಬ್ಬಿ DLX ಕಾಯಿ. ಓಕೆ, ಇನ್ನು ಡಬ್ಬಿ ಬೆಸ್ಟ್ ಕಾಯಿ ಬಂದ್ಬಿಟ್ಟು 40ರಿಂದ 46,000ದವರೆಗೂ ಮಾರಾಟ ಆಗಿದೆ ಡಬ್ಬಿ ಬೆಸ್ಟ್. ಇನ್ನು ಲೋಕಲ್ ಕಡ್ಡಿ 40ರಿಂದ 46,000 ಮಾರಾಟ ಆದರೆ, ಅದೇ ಕಡ್ಡಿ DLX ಕಾಯಿ ಬಂದ್ಬಿಟ್ಟು 40ರಿಂದ 45,000 ಮಾರಾಟ ಆಗಿದೆ. ಓಕೆ, ಇನ್ನು ಕಡ್ಡಿ ಬೆಸ್ಟ್ 30ರಿಂದ 36,000 ಮಾರಾಟ ಆಗಿದ್ದಾವೆ. ಇನ್ನು 2043 14ರಿಂದ 18,000, ಚೆನ್ನಾಗಿರ್ತಕ್ಕಂಥ ಲಾಟು 20,000 ಕೂಡ ಮಾರಾಟ ಆಗಿದ್ದಾವೆ ಹೊಸ ಕಾಯಿ 2043. ಓಕೆ, ಇನ್ನು 102 ಕ್ವಾಲಿಟಿ ಹೊಸ ಕಾಯಿ ಬಂದ್ಬಿಟ್ಟು 102 24ರಿಂದ 28,000 ಮಾರಾಟ ಆಗಿದ್ದಾವೆ. ಇನ್ನು 5531 ಹೊಸ ಕಾಯಿ ಬಂದ್ಬಿಟ್ಟು 12,500ರಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದ್ದಾವೆ. ಓಕೆ, ನಮ್ಮೂರಲ್ಲಿ ಮಾರಾಟ ಆಗಿರ್ತಕ್ಕಂಥದ್ದು 14,000 ಮಾರಾಟ ಆಗಿದೆ ನಮ್ಮೂರಿಂದ ಹಾಕೊಂಡು ಹೋಗಿರ್ತಕ್ಕಂಥದ್ದು. ಹೈಯೆಸ್ಟ್ ಪ್ರೈಸ್ ಇವತ್ತು ಬ್ಯಾಡಗಿ ಮಾರ್ಕೆಟ್ 5531 16,000ದವರೆಗೂ ಮಾರಾಟ ಆಗಿದ್ದಾವೆ 5531. ಓಕೆ, ನೆಕ್ಸ್ಟ್ ಮಾರ್ಕೆಟು ನಾನು ಬ್ಯಾಡಗಿ ಹೋಗ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ, ಏನೇನು ಡೌಟ್ಸಲ್ಲಿ ಕ್ಲಿಯರ್ ಮಾಡ್ಬೇಕಂತೇಳಿ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಪ್ರತಿಯೊಂದು ನಿಮ್ಮ ಕ್ವಶನ್ಗೆ ನಾನಲ್ಲಿ ಉತ್ತರ ಲೈವ್ ಆಗಿ ತಿಳಿಸ್ಕೊಡ್ತೇನೆ. ಅಲ್ಲಿ ಮಾಲೀಕರನ್ನ ಮಾತಾಡಿಸ್ತೇನೆ, ಅಲ್ಲಿನ ರೈತರನ್ನ ಕೂಡ ಇವತ್ತು ಹೋಗಿ ನೆಕ್ಸ್ಟ್ ಮಾರ್ಕೆಟಿಗೆ ನಮ್ಮ ಕಾಯ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿಡಿಯೋಗಳನ್ನು ಬಿಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಏನಾರ ಡೌಟ್ಸ್ ಇದ್ದರೆ ಕ್ಲಾರಿಫೈ ಮಾಡ್ಕೊಳ್ಳೋಕ್ಕೆ ಏನಾರ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದರೆ ಆ ಪ್ರಶ್ನೆಯನ್ನು ಅಲ್ಲಿ ನಿಮಗೆ ಉತ್ತರ ನೀಡ್ತೇನೆ ವಿಡಿಯೋದಲ್ಲಿ. ಓಕೆ, ಸೊ ಯಾರಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟಿನ ಮುಂದಿನ ನಾನು ಮಾರ್ಕೆಟಿಗೆ ಹೋಗೋದ್ರಿಂದ ಆ ಪ್ರಶ್ನೆಗೆ ನಿಮಗೆ ಉತ್ತರ ನಿಮಗೆ ತಿಳಿಸೋಕೆ ನಾನು ಭಾಳಷ್ಟು ಪ್ರಯತ್ನ ಪಡ್ತೇನೆ. ಓಕೆ, ಇನ್ನು ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ AC ಕಾಯಿ ಯಾವ ರೀತಿ ಮಾರಾಟ ಆಗಿದೆ ಅಂದರೆ 12,000 ಚೀಲಗಳು ಬಂದಿದ್ದಾವೆ. ಅದರಲ್ಲಿ 5,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. AC ಕಾಯಿ 2043 14ರಿಂದ 17,000 ಮಾರಾಟ ಆಗಿದ್ದಾವೆ. ಡಬ್ಬಿ ಮೀಡಿಯಂ ಬೆಸ್ಟ್ ಡಬ್ಬಿ 16ರಿಂದ 18,000 ಮಾರಾಟ ಆದರೆ ಡಬ್ಬಿ ಬೆಸ್ಟ್ 22ರಿಂದ 28,000 ಮಾರಾಟ ಆಗಿದ್ದಾವೆ. ಅದೇ ಕಡ್ಡಿ ಮೀಡಿಯಂ ಬೆಸ್ಟ್ 16ರಿಂದ 19,000 ಮಾರಾಟ ಆಗಿದ್ದಾವೆ. ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 21ರಿಂದ 24,000 ಮಾರಾಟ ಆಗಿದ್ದಾವೆ. ಇನ್ನು 2043 12, 14, 17,000 ಕೂಡ ಮಾರಾಟ ಆಗಿದ್ದಾವೆ AC ಕಾಯಿ. ಓಕೆ, ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ನಾನು ಗುಂಟೂರು ಮಾರ್ಕೆಟು, ಕಮ್ಮ ಹಾಗೂ ವಾರಂಗಲ್ ಈ ಮೂರು ಮಾರ್ಕೆಟ್ಗಳಲ್ಲಿ ಹೊಸ ಕಾಯಿ ಮಾತ್ರ ತಿಳಿಸ್ಕೊಡ್ತೇನೆ. ಓಕೆ, ಗುಂಟೂರು ಮಾರ್ಕೆಟಲ್ಲಿ 7ರಿಂದ 8,000 ಚೀಲಗಳು ಮಾತ್ರ ಹೊಸ ಕಾಯಿಗಳು ಬಂದಿದ್ದಾವೆ. ಅದರಲ್ಲಿ ತೇಜ ಬಂದ್ಬಿಟ್ಟು 12,500ರಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದ್ದಾವೆ ತೇಜ ಕಾಯಿ. ಇನ್ನು ಆರ್ಮೋರ್ ಬಂದ್ಬಿಟ್ಟು 15,500ರಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ ಆರ್ಮೋರ್ ಕಾಯಿ. ಓಕೆ, ಇನ್ನು ವಾರಂಗಲ್ ಮಾರ್ಕೆಟಲ್ಲಿ ಹೊಸ ಕಾಯಿಗಳು 200 ಚೀಲಗಳು ಬಂದಿದ್ದಾವೆ. ಅದರಲ್ಲಿ ತೇಜ ಬಂದ್ಬಿಟ್ಟು 14,000 ಮಾರಾಟ ಆದರೆ DD ಕೂಡ 14,000 ಮಾರಾಟ ಆಗಿದೆ ತೇಜ ವಾರಂಗಲ್ ಮಾರ್ಕೆಟಲ್ಲಿ. ಇನ್ನು ಕಮ್ಮ ಮಾರ್ಕೆಟಲ್ಲಿ ನೋಡೋದಾದ್ರೆ 15,100 ರೂಪಾಯಿ ಮಾರಾಟ ಆಗಿದೆ. AC ಕಾಯಿದು ತೇಜ 15,100 ಮಾರಾಟ ಆದರೆ ಹೊಸ ಕಾಯಿ ತೇಜ 200 ಚೀಲ ಬಂದಿದ್ದಾವೆ. ಆ 200 ಚೀಲಗಳಲ್ಲಿ 16,101 ರೂಪಾಯಿ ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ. ತೇಜ ಹೊಸ ಕಾಯಿ ಕಮ್ಮ ಮಾರ್ಕೆಟಲ್ಲಿ 16,101 ರೂಪಾಯಿ ಮಾರಾಟ ಆಗಿದೆ. ಓಕೆ, ಸೊ ಇದಿಷ್ಟು ಈ ನಾಲ್ಕು ಮಾರ್ಕೆಟ್ಗಳ ಬಗ್ಗೆ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಪ್ರೆಸೆಂಟು, ಇದು ಬಂದ್ಬಿಟ್ಟು ರುದ್ರ ಬ್ಯಾಡಗಿ. ಸೊ ನೋಡ್ರಿ ಕಲರ್ ಯಾವ ರೀತಿ ಅಡಿಕೆ ಕಲರ್ ಇದೆ. ಈ ಥರ ಕಾಯಿ ಇತ್ತಪ್ಪ ಅಂದರೆ ಮಾರ್ಕೆಟಲ್ಲಿ ಭಾಳಷ್ಟು ಡಿಮ್ಯಾಂಡ್ ಸಿಕ್ಕೇ ಸಿಗುತ್ತೆ. ಇಲ್ಲಿ ನಮ್ಮ ಕಣದಲ್ಲಿ ಕೇಳಕ್ಕೆ ಬಂದಿದ್ರು. ಸೊ ನಮ್ಮ ಕಣದರ ಪಕ್ಕ ಇರ್ತಕ್ಕಂಥ ಮಂಡೆ ಇದು. ಸೊ ಇವರು 16, 17,000 ಕೇಳಿದ್ರು. ಸೊ ನಾವು ಇಲ್ಲ ಅಂತ ಹೇಳಿದ್ರು ರೈತರು. ಸೊ ಯಾಕಂದರೆ ಇಂಥ ಕಾಯಿ ಬಂದ್ಬಿಟ್ಟು ಮಾರ್ಕೆಟಲ್ಲಿ 20ರಿಂದ 21, 22,000 ಎಲ್ಲ ರೇಟು ಐತೆ. ಓಕೆ, ಇವ್ರು ಬಂದ್ಬಿಟ್ಟು 16, 17,000 ಕೇಳಿದರೆ ಸೊ ಗಿಟ್ಟಲ್ಲ. ಸೊ ಅದೇ ಉದ್ದೇಶಕ್ಕೋಸ್ಕರ ರಿಜೆಕ್ಟ್ ಮಾಡಿದ್ದಾರೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.